ನಟಿ ಮೇಘನಾ ರಾಜ್ ಅವರು ಸದ್ಯ ಕ್ರಿಸ್ಮಸ್ ಹಾಗೂ ಹೊಸ ವರ್ಷವನ್ನ ಮಗ ರಾಯನ್ ಹಾಗೂ ತಂದೆ ತಾಯಿ ಜೊತೆ ಖುಷಿಯಿಂದ ಆಚರಿಸಿದ್ದಾರೆ. ಸರ್ಜಾ ಕುಟುಂಬದಲ್ಲಿ ಇರದೆ ತಮ್ಮದೇ ಆದ ಹೊಸ ಮನೆಯನ್ನ ಕಟ್ಟಿಸಿ ಅದರ ಗೃಹ ಪ್ರವೇಶ ಕೂಡ ಅದ್ದೂರಿಯಾಗಿ ಮಾಡಿ ಮುಗಿಸಿದ್ದರು. ಇದೀಗ ನಟಿ ಮೇಘನಾ ಅವರ ಹೊಸ ಮನೆ ಹೇಗಿದೆ ಗೊತ್ತಾ? ಮನೆ ಒಳಗೆ ಏನೆಲ್ಲ ಇದೆ ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಹೌದು, ನಟಿ ಮೇಘನಾ ರಾಜ್ ಅವರು ಚಿರು ಅವರ ಆಸೆಯಂತೆ ಹೊಸ ಮನೆಯೊಂದನ್ನ ಕಟ್ಟಿಸಿ ಅದರ ಗೃಹ ಪ್ರವೇಶ ಕೂಡ ಸರಳವಾಗಿ ಮಾಡಿ ಮುಗಿಸಿದ್ದರು. ಮೇಘನಾ ಹಾಗೂ ಚಿರು ಅವರು ಮದುವೆ ಬಳಿಕ ತಮ್ಮ ಕನಸಿನ ಮನೆ ಹೀಗೆ ಇರಬೇಕೆಂದು ಆಸೆಪಟ್ಟು ಅದರಂತೆ ಪ್ಲಾನ್ ಮಾಡಿಕೊಂಡಿದ್ದರು. ಇದೀಗ ಚಿರು ಅವರ ಪ್ಲಾನ್ ಪ್ರಕಾರವೇ ಮನೆ ನಿರ್ಮಿಸಿದ್ದು, ಆ ಮನೆಗೆ ಮೇಘನರ ಸಜ್ಜ ಹಾಗೂ ರಾಯನ್ರ ಸಜ್ಜ ಅಂತ ಹೆಸರಿಟ್ಟಿದ್ದಾರೆ. ಇನ್ನು ಮನೆ ಡೂಪ್ಲೆಕ್ಸ್ ಆಗಿದ್ದು ನೋಡಲು ಸುಂದರವಾಗಿದೆ. ಇನ್ನು ಮನೆ ಒಳಗೆ ಪ್ರವೇಶ ಮಾಡುತ್ತಿದ್ದಂತೆ ಎದುರಿಗೆ ಚಿರು ಅವರ ಸುಂದರ ಫೋಟೋ ಹಾಕಿಸಿದ್ದಾರೆ. ಅಷ್ಟೇ ಅಲ್ಲದೆ ಮನೆಯ ಎಲ್ಲ ಕೋಣೆಗಳಿಗೂ ಮೇಘನಾ, ರಾಯನ್ ಹಾಗೂ ಚಿರು ಮೇಘನಾ ಜೊತೆಗಿನ ಫೋಟೋ, ಇನ್ನು ತಂದೆ ತಾಯಿ ಜೊತೆಗಿನ ಫೋಟೋಗಳು, ರಾಯನ್ ಚಿಕ್ಕ ವಯಸ್ಸಿನ ಫೋಟೋಗಳನ್ನು ಕೂಡ ಅಲ್ಲಲ್ಲಿ ಅಳವಡಿಸಿದ್ದು ನೋಡಲು ಸುಂದರವಾಗಿದೆ. ಮೇಘನಾ ಅವರ ಬೆಡ್ರೂಮ್ ಹಾಗೂ ಬಾಲ್ಕನಿಯನ್ನ ತುಂಬಾನೇ ವಿಶೇಷವಾಗಿ ನಿರ್ಮಿಸಿದ್ದು, ಬಾಲ್ಕನಿಯಲ್ಲಿ ಹಲವು ಹೂವಿನ ಗಿಡಗಳನ್ನ ಹಾಕಿಸಿದ್ದಾರೆ. ಮಗ ರಾಯನ್ ಓದಿಗಾಗಿ ಸ್ಟಡಿ ರೂಮ್ ಒಂದನ್ನ ಸುಂದರವಾಗಿ ಕಟ್ಟಿಸಿದ್ದಾರೆ. ಮನೆಯ ಮಧ್ಯಭಾಗದಲ್ಲಿ ದೇವರ ಮನೆ, ಮನೆ ಮುಂದೆ ಹೂದೋಟ, ಸ್ವಿಮ್ಮಿಂಗ್ ಪೂಲ್ ಹಾಗೂ ಮನೆ ಮೇಲ್ಭಾಗದಲ್ಲಿ ಮಿನಿ ಥಿಯೇಟರ್ ಕೂಡ ನಿರ್ಮಿಸಿದ್ದು ನೋಡಲು ಸುಂದರವಾಗಿದೆ. ಮೇಘನಾ ಅವರ ಗೃಹ ಪ್ರವೇಶದಲ್ಲಿ ಕೇವಲ ಸ್ನೇಹಿತರು ಹಾಗೂ ಆಪ್ತರಷ್ಟೇ ಭಾಗಿಯಾಗಿದ್ದರು. ಮೇಘನಾ ರಾಜ್ ಅವರ ಮನೆ ಹೇಗಿದೆ? ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ.